ಆಮೇಲೆ ಮಕ್ಕಳಿಗೆ ಟೆನ್ಷನ್ನಲ್ಲಿ ಹೋಗಬಾರ್ದು. ಎಕ್ಸಾಮಿನೇಷನ್ ಅಂದರೆ ನಮ್ಮ ಮಕ್ಕಳು ಹಾಗೆ ಫುಲ್ಲು ಹತ್ಕೊಂಡು ಟೆನ್ಷನ್ನಲ್ಲಿ ಎಲ್ಲ ಹೋಗ್ತಾರೆ. ತುಂಬ ಸಂತೋಷದಿಂದ ಅವರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇಲಾಖೆ ವತಿಯಿಂದನೂ ಅವ್ರಿಗೆ ಏನೇನು ಸಹಕಾರ ಮಾಡಬೇಕು. ಇನ್ನೂ 50 ದಿವಸ ಇದೆ ನಮಗೆ, ಕರೆಕ್ಟ್ ತ್ರಿಲೋಕ್ ಅವರೇ? ಅಬೌಟ್ 45-50 ಡೇಸ್ ಇದೆ ಎಕ್ಸಾಮ್ ಶುರು ಆಗೋಕ್ಕೆ. ಈ ಒಂದು ವಾರದಕ್ಕಿಂತ ಮುಂಚೆ ಯುದ್ಧಾಭ್ಯಾಸ ಏನೋ ಯುದ್ಧಕಾಲೇ ಶಸ್ತ್ರಾಭ್ಯಾಸ ಮಾಡೋ ಬದಲು ನಾವು ಈ ಕೆಲಸನ ಮಾಡೋಣ ಅಂತ ಹೇಳಿ ನಾವು ನೋಡಿದ್ದೀವಿ. ಇನ್ನೂ ಕೂಡ ಈಗ DC ಅವರು ಅವ್ರ ಜೊತೆಗೆ ಇಟ್ಕೊಳ್ತೀವಿ. ಯಾರಾದರೂ ನಾವು ಮತ್ತೆ ಸ್ಟುಡಿಯೋಗೆ ಹೋದಾಗ ನೀವು ನೋಡಬೇಕಂದ್ರೆ ನೀವು ನೋಡ್ಬೋದು, ಯಾಕಂದ್ರೆ ನೀವು ಅರ್ಜೆಂಟಲ್ಲಿ ಇರ್ತೀರ, ಬಟ್ ಲಿಂಕು ಕೂಡ ನಿಮಗೆ ಕಳಿಸಿರ್ತೀವಿ. ಬಟ್ ಈ ಥರ ಸಮಸ್ಯೆಗಳನ್ನು ಮತ್ತು ಇಲಾಖೆಯವ್ರ ಜೊತೆಗೇ ಡೈರೆಕ್ಟಾಗಿ ನೀವೇನೇನು ಸ್ಟೆಪ್ಸ್ ತೊಗೊಂಡಿದ್ದೀರಿ, ಕೆಲವು ಜಿಲ್ಲೆಯಲ್ಲಿ ಎಕ್ಸ್ಟ್ರಾಡಿನರಿ, ಕೆಲವು ಜಿಲ್ಲೆಯಲ್ಲಿ ಇನ್ನೂ ಇಂಪ್ರೂವ್ ಮಾಡಬೇಕು. ಅದನ್ನು ಇಂಡಿವಿಜುವಲ್ ಆಗಿ ಮಾತಾಡಿ ನೀವು ಚೆನ್ನಾಗಿ ಮಾಡಿದ್ದೀರಿ ಅಂತೇಳಿ ಬರೀ ತುಮಕೂರಿಗೆ ಹೋಗಿ ನಾವು ಮಾಡೋದ್ರ ಬದಲು ಎಂಟೈರ್ ಸ್ಟೇಟನ್ನು ಕಾನ್ಫಿಡೆನ್ಸಿಗೆ ತೊಗೊಂಡು ಈ ಥರ ಲೈವಲ್ಲಿ ಮಾಡಿದಾಗ ಬೇರೆ ಜಿಲ್ಲೆಯಲ್ಲಿ ಯಾವ ರೀತಿ ಅವರು ಪ್ರೋಗ್ರೆಸ್ ಮಾಡಿದ್ದಾರೆ, ಬೇರೆ ಜಿಲ್ಲೆಯವರು ನೋಡಿದಾಗ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಅವ್ರಿಗೆ ಸಹಕಾರ ಆಗುತ್ತೆ ಅಂಥೇಳಿ ನಾವಿವತ್ತು ಮೇಯ್ನ್ಲಿ SSLC ಪರೀಕ್ಷೆಯ ಉದ್ದೇಶ ಇಟ್ಕೊಂಡು ಅವರಿಗೆ ಸಹಕಾರ ಇರ್ತಕ್ಕಂಥದ್ದು ಮತ್ತು ಕಂಫರ್ಟ್ನೆಸ್ಸು ಮತ್ತು ಕಾನ್ಫಿಡೆನ್ಸು ಮತ್ತು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಎಲ್ಲರೂ ಕೂಡ I think ನನಗಂತೂ 100% ಗ್ಯಾರಂಟಿ ಇದೆ. ಈ ಸತಿ ಇಂಪ್ರೂವ್ಮೆಂಟ್ ಅಂತೂ ಮಾರ್ಜಿನಲಿ ಜಾಸ್ತಿ ಆಗುತ್ತೆ. ನಾನು ಎಷ್ಟು ಪರ್ಸೆಂಟ್ ಅಂತ ಹೇಳೋದು ನನಗೆ ಕಷ್ಟ ಆಗ್ಬೋದು ಇವಾಗ. ಬಟ್ ನಾವೇನು ಎಫರ್ಟ್ ನಮ್ಮ ಕಡೆಯಿಂದ ಇಲಾಖೆಯಲ್ಲಿ ಮಕ್ಕಳಿಗೆ ಜಾಸ್ತಿ ಒತ್ತು ಬರದೆ ಅವರಿಗೆ ಪ್ರೆಷರ್ ಇರಬಾರ್ದು, ಅದೊಂದು ಹೇಳ್ಬಿಟ್ಟಿದ್ವಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಪ್ರೆಷರ್ ಕೊಡೋಕ್ಕೆ ಹೋಗಬೇಡಿ. ಒಂಥರ they should be interesting, ಆಟದ ಥರ ಇರಬೇಕು ಈ ಕಲಿಕೆ, ಆ ಭಾವನೆಯಲ್ಲಿ ತಗೊಂಡು ಹೋಗಿ ಅಂಥೇಳಿ ನಾವು ಮನವಿಯನ್ನು ಮಾಡಿದ್ದೀವಿ. I think ಈ ಸತಿ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಗ್ಯಾರಂಟಿ ಕೊಡ್ತೀನಿ. ಯಾಕೆಂದರೆ ಮನೆ ಮುಖ್ಯಮಂತ್ರಿಗಳು ನಮ್ಮಲ್ಲೆಲ್ಲ ಸ್ವಲ್ಪ ಗರಂ ಆಗಿದ್ರು ಹೋದ ಸತಿ, ನಿಮಗೆ ಗೊತ್ತಿದೆ. ಇಲ್ಲ ಪರವಾಗಿಲ್ಲ, ಪರ್ಸೆಂಟೇಜ್ ನೀವು ಕೊಡಬಾರ್ದಾಗಿತ್ತು ಗ್ರೇಸ್ ಮಾರ್ಕ್ಸ್ ಅಂತ. ಅಂದರೆ ಅದು ಸೂಕ್ಷ್ಮವಾಗಿ ಅವ್ರು ಹೇಳೋದು, ಮಕ್ಕಳು ಫೇಲ್ ಆಗಿರೋದಲ್ಲ, ನೀವು ಸ್ವಲ್ಪ ಅವರಿಗೆ ಸಹಕಾರ ಮಾಡೋದು ನಿಮ್ಮ ಡ್ಯೂಟಿ ಅಂತ ಹೇಳಿ.
ಈ ಸಲ ಗ್ರೇಸ್ ಇಲ್ಲ, ಇಲ್ಲ, complete.
ಈ ಸತಿ grace no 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 grace, no grace. Last time ನಾವು ಕೊಟ್ಟಿದ್ದು ಬರೀ 10%. ಅದು ಲಾಸ್ಟ್ ಟೈಮು ಆಫೀಸರು CS ಅವ್ರು ಕರೆಕ್ಟಾಗಿ ಹೇಳಬೇಕಾಗಿತ್ತು ಅದನ್ನ. ಯಾಕೆಂದರೆ 10% ಆ ಕೋವಿಡ್ ಸಂದರ್ಭದಲ್ಲಿ ಕೊಟ್ಟಿದ್ದು. ನಾವು ಕೊಟ್ಟಿದ್ದು ಬರೀ 10% ಫಾರ್ ಆ ಫೇಲ್ಡ್ ಸ್ಟೂಡೆಂಟ್ಸ್ ಪಾಸ್ ಮಾಡೋದಕ್ಕೆ ಬಿಟ್ಟರೆ ಬೇರೆಯವರಿಗೆಲ್ಲ ಕೊಟ್ಟಿಲ್ಲ.
ಅಲ್ಲ, ಈ ಸಲ ಕೋವಿಡ್ ಟೈಮ್ ಕೊಟ್ಟಿದ್ದು ಇರಲ್ವಾ ಸರ್ ಅದು?
ಆ ಮೋಸ್ಟ್ಲಿ ಕೋವಿಡ್ ಟೈಮ್ ಇರೋದು ಮೋಸ್ಟ್ಲಿ ಗೊತ್ತಿಲ್ಲ, ಅದು ಇಲಾಖೆ ವತಿಯಿಂದ ಅದು ನ್ಯಾಷನಲ್ ಏನೋ ಒಂದು ಕನ್ಸೆಸ್ ಮಾಡಿದ್ದಾರೆ. ಅದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಲ್ಲದೂ ಕೂಡ I think ಅದು PRS ಅವ್ರು ಹೇಳಬೇಕಾಗತ್ತೆ. ಯಾಕಂದರೆ ಅದು ಇರಲಿಲ್ಲ 20, 21, 22, 23ಯಲ್ಲಿ ಆ 10% ಏನಿದೆ ಅದು ಗೊಂದಲ ಬೇಡ, ಯಾಕೆಂದರೆ ಅದು ನ್ಯಾಷನಲ್ ಇದು ಇರೋದ್ರಿಂದ. ಬಟ್ ನಮ್ದು ಏನು 10% ಕೊರತೆ.
ಅಲ್ಲ ಅಲ್ಲ, ಅದು ಏನಕ್ಕೆ ಅಂದರೆ ಸರ್, ಆಗ ಏನು ಕಲಿಕಾ ನಷ್ಟ ಆಗಿತ್ತಲ್ಲ ಒಂದು ವರ್ಷ ಮಕ್ಕಳಿಗೆ, ಅದು ಆ ಬ್ಯಾಚ್ ಕಂಪ್ಲೀಟ್ ಆಗೋವರೆಗೂ ಕೊಡಬೇಕು ಅಂತ ಆಗಿತ್ತು ಅವಾಗ.
ಹಾಂ ಹಾಂ ಹೌದು.
ಅದು
ಇಲ್ಲ, ಬ್ಯಾಚ್ ಏನಾಗುತ್ತೆ, 1ನೇ ಕ್ಲಾಸಿಂದ ಇವಾಗ ಹೋದ್ರೆ 10 ವರ್ಷ ಕೊಡಬೇಕಾಗತ್ತೆ, ಹಂಗೆ ಮಾಡೋದಕ್ಕಾಗೋದಿಲ್ಲ.
ಅಲ್ಲ, ಅಟ್ಲೀಸ್ಟ್ 5 ವರ್ಷ.
ನಂಗೆ ಗೊತ್ತಿಲ್ಲ ಅದು. See, I don't get involved. ಅದನ್ನ ಟೆಕ್ನಿಕಲಿ ನ್ಯಾಷನಲ್ ಲೆವೆಲಲ್ಲಿ ಮಾತಾಡಿರ್ತಾರೆ. I don't think ನಾವು ನೀವು ಚರ್ಚೆ ಮಾಡಿ ಸ್ವಲ್ಪ ಸೈಡ್, ಇಲ್ಲಾಂದ್ರೆ ಮಕ್ಳಿಗೆ ಏನಾಗುತ್ತೆ, ಓ ಇದೊಂದು 10% ಇರ್ಬೋದಾ ಅನ್ಸುತ್ತೆ. ಚರ್ಚೆ ಮಾಡೋದು ಬೇಡ.
ಒಟ್ಟು ವೆಬ್ ಕಾಸ್ಟಿಂಗಿಗಾಗಿ ಕೊಟ್ಟಂತ 10% ಈ ಸಲ ಕೊಡೋದಿಲ್ಲ.
ಎಸ್, ಕೊಡೋದಿಲ್ಲ. ನಾವು ವೆಬ್ಕಾಸ್ಟಿಂಗ್ ಹಂಗೆ ವೆಬ್ಕಾಸ್ಟಿಂಗಿಗೆ ಏನು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ರು ಅದನ್ನ ಹಾಕೋದು ಒಳ್ಳೇದು. ನಾನು ಮನವಿ ಮಾಡ್ತೀನಿ ತಮಗೆ. ವೆಬ್ಕಾಸ್ಟಿಂಗಿಗೆ ನಮಗೆ ಎಫೆಕ್ಟ್ ಆಯ್ತಲ್ಲ ಅದು, ಆಮೇಲೆ ಲಾಸ್ಟ್ ಮಿನಿಟಿಗೆ ತಂದ್ಬಿಟ್ಟೆ. ಅನಿವಾರ್ಯವಾಗಿ ಒಂದು ವರ್ಷ ಮತ್ತೆ ಯಾಕೆ ಕಾಯಬೇಕು ಅಂತ, ಯಾಕಂದರೆ ತಿಳುವಳಿಕೆ ಬರಲ್ಲ ಮಕ್ಕಳಿಗೆ. ಸೊ ಅವಾಗ ಅವರಿಗೆ ಮಕ್ಕಳಿಗೆ ಸ್ವಲ್ಪ ಗಾಬರಿ, ತೊಂದರೆ ಇದೆಲ್ಲ ಆಗಿರೋದ್ರಿಂದ ಅನುಕೂಲ. ಮತ್ತು 3 ಆಮೇಲೆ ಇಮಿಡಿಯೇಟಾಗಿ ನಾನು 3 ಎಕ್ಸಾಮ್ ಪಾಲಿಸಿನೂ ಮಾಡಿಬಿಟ್ಟೆ ನಾನು.
ಸರ್, ಈಗ ಸಾಮಾನ್ಯವಾಗಿ ಈಗ ಗ್ರೇಸ್ ಮಾರ್ಕ್ಸು ಈಗ ಏನು ವೆಬ್ಕಾಸ್ಟಿಂಗ್ ಇದೆಯಲ್ಲ, ಅದು ಮೊದಲಿಂದನೂ ಇತ್ತು.
3 ಎಕ್ಸಾಮ್ ಪಾಲಿಸಿ. ಹಾಂ,
ಅಂದರೆ ಈ ವೆಬ್ ಕಾಸ್ಟಿಂಗಿಗಾಗಿ ಕೊಟ್ಟಿದ್ದೀರಲ್ಲ, ಅದೇನು?
ಸೊ ಬಾರ್ಡ್ರಲ್ಲಿ ಯಾರು ಇರ್ತಾರೆ ಅದಕ್ಕೆ ಗ್ರೇಸ್ ಕೊಡ್ತಾರೆ.
ಅಲ್ಲ, ಅದು I think
ಅದು ಇರುತ್ತೆ ಅಲ್ವಾ?
ಮೊದಲು ಈ ಹಿಂದೆ ಇದ್ದಿತ್ತು ಸರ್, ಅಂದ್ರೆ ನಂಬರ್ ಆಫ್ 5 ಅಥವಾ 6 ಮಾರ್ಕ್ಸ್ಗಳ ಸಾಧ್ಯತೆಗಳಿತ್ತು.
ಹಾಂ, ಅದು depending on how many subjects, ಆ ಲೆಕ್ಕದ ಮೇಲೆ ಏನೋ ಒಂದು ಪಾಲಿಸಿ ಫಾರ್ಮುಲಾ ಮಾಡಿದ್ರು.
ಅದು ಇರುತ್ತೆ ಸರ್ ಅಥವಾ ಅದು ಇರಲ್ವಾ?
ತ್ರೀ ಸಬ್ಜೆಕ್ಟ್ ಫಾರ್ಮುಲಾ ಇತ್ತು sir.
ಅದನ್ನ I think I have to check.
Three subject pass ಆಗಿ ತ್ರೀ ಸಬ್ಜೆಕ್ಟ್ ಫೇಲ್ ಆಗಿದ್ರೆ ಮಾತ್ರ ಅವರು ಪಾಸ್
ಹಾಂ,
0.5% ಅನ್ನ ಕೊಡ್ಬೋದು ಅಂತಿದೆ.
5%.
ನಮ್ಮ ಆಫೀಸರ್ಸ್ ನಮ್ಮ ಇಲ್ಲ ಇಲ್ಲ, ಒಂದು ನಿಮಿಷ, ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕೊಡ್ತಾರೆ ಇಲ್ಲ ಕೇಳಬೇಕು. ಟೋಟಲ್ ಇದೆಯಾ ಇಲ್ಲ?
ನಮ್ಮ ಆಫೀಸರ್ಸ್ ಏನು ಹೇಳ್ತಾ ಇದ್ದಾರೆ, ಆ ಥರ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.